ನಮಸ್ಕಾರ ಏನು ಇವತ್ತು ಕಾರ್ಗಲ್ ಯುದ್ಧದ ವಿಜಯೋತ್ಸವದ ಇಪ್ಪತ್ತೈದನೇ ವರ್ಷದ ಶುಭಾಶಯಗಳನ್ನು ಕೋರ್ತಾ ಅದೇ ರೀತಿ ನಮ್ಮ ದೇಶದ ಎಲ್ಲ ಜನತೆಗೂ ಶುಭಾಶಯಗಳನ್ನು ಕೋರ್ತಾ ಏನು ಇವತ್ತು ಕಾರ್ಗಲ್ ಯುದ್ಧದ ಪ್ರಯುಕ್ತ ನಾವು ವಿಜಯನ ಎಲ್ಲ ನಮ್ಮ ದೇಶದ ಎಲ್ಲ ಕಡೆಯೂ ವಿಜಯೋತ್ಸವ ಇದ್ದಾರೆ ಅದೇ ರೀತಿ ನಮ್ಮ ಯೋಧವ್ರಿಗೆ ಗಡಿ ಭಾಗದಲ್ಲಿ ಕಾಯುವ ನಮ್ಮ ಯೋಧರು ಮತ್ತು ಅವರಿಗೆ ನಮ್ಮ ಸರ್ಕಾರ ಯಾವ ಮಾತು ಕೊಟ್ಟಿದ್ರೆ ಆ ಮಾತನ್ನು ನಡೆಸ್ಕೊಳ್ಬೇಕು ಯಾಕಂದರೆ ಅವರು ದೇಶ ಕಾಯ್ತಾ ಇರ್ತಾರೆ ಅವರು ಮಕ್ಕಳು ಎಜುಕೇಷನ್ ಆಗಲಿ ಫ್ಯಾಮಿಲಿಗೆ ಬಗ್ಗೆಗಾಗಲಿ ಎಲ್ಲದಕ್ಕೂ ನಮ್ಮ ಸರ್ಕಾರ ಮುಂದೆ ಇರಬೇಕು ಅದೇ ರೀತಿ ನಮಗೆ ರೈತರು ರೈತರು ಕೂಡ ಅನ್ನ ಕೂಡ ರೈತರು ಈ ಕಡೆ ನಮ್ಮ ದೇ ದೇಶ ಕಾಯುವ ಯೋಧರು ಇಬ್ರು ಪ್ರಮುಖವಾದಂತ ನಮಗೋಸ್ಕರ ನಮ್ಮ ಗೋಸ್ಕರ ಇರುವಂತಹ ರೈತರು ಮತ್ತು ಯೋಧರಿಗೆ ನಮ್ಮ ಸರ್ಕಾರ ಯಾವುದೇ ಮಾತು ಕೊಟ್ಟಿದ್ರು ಆ ಮಾತನ್ನು ಈಡೇರಿಸಬೇಕು ಸರ್ಕಾರದಿಂದ ಯಾವುದೇ ಸೌಲಭ್ಯಗಳನ್ನು ಅವ್ರು ಕೊಡಬೇಕು ಅವ್ರು ಕೊಟ್ಟಾಗೆ ನಮ್ಗೆ ಎಲ್ಲರೂ ನಾವು ಚೆನ್ನಾಗಿರ್ತೀವಿ ನಾವು ಆರಾಮಾಗಿರ್ಬೇಕಂದ್ರೆ ಅವ್ರಿಬ್ರು ಚೆನ್ನಾಗಿರ್ಬೇಕು ಅವ್ರಿಗೋಸ್ಕರ ನಮ್ಮ ಸರ್ಕಾರ ನಾವಾಗಲಿ ಎಲ್ಲರೂ ನಾವು ಜೊತೆಯಲ್ಲಿದ್ದು ಅವ್ರಿಗೋಸ್ಕರ ನಾವು ಏನೇ ಆಗಲಿ ನಾವು ಅವ್ರ ಜೊತೆಯಲ್ಲಿ ಇರಬೇಕು ಅದಕ್ಕೆ ಸರ್ಕಾರ ಸ್ಪಂದಿಸಬೇಕು ಎಲ್ಲ ಕೆಲಸಗಳು ಏನೇ ಇದೆ ಆಗಲಿ ರೈತರು ಕೂಡ ಯಾವ ದಿವಸ ಸೌಲಭ್ಯಗಳನ್ನು ಮಾಡಿಕೊಡ್ಬೇಕು ಅದೇ ರೀತಿ ನಮ್ಮ ಯೋಧರಿಗೂ ಅದೇ ರೀತಿ ಯಾವುದೇ ಸೌಲಭ್ಯಗಳನ್ನ ಮಾತು ಕೊಟ್ಟಿದ್ರೆ ಆ ಮಾತಂತ ಈಡೇಡ್ಸಬೇಕು ಅಂತೇಳಿ ಇವತ್ತು ನಾವು ಮಾತಾಡೋಕ್ಕೆ ಇಷ್ಟವರ್ಷ